ನಾವೀಗ ಇರುವಂತದ್ದು ಕಾಯರ್ತಡ್ಕದಿಂದ ಮಿಯಾರಿಗೆ ಹೋಗುವಂತ ರಸ್ತೆ.
ಪೂರ್ಣ ಒಂದು ಪ್ರಮಾಣದ ಡಾಮರೀಕರಣ ಆಗದೆ ನನ್ನ ಪ್ರಕಾರ ಒಂದು ಇಪ್ಪತ್ತೈದು ವರ್ಷನೇ ಜಾಸ್ತಿ ಆಯಿತು ಕಾಣುತ್ತೆ.
ಈಗಾಗಲೇ ದೊಡ್ಡ ಗುಂಡಿಗಳಲ್ಲಿ ಕೆಲವರು ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ.
ರಸ್ತೆಯಲ್ಲಿ ನೀರು ನಿಂತ್ರೆ ಅದು ಮಾರ್ಗವ ತೋಡ ಅಂತ ಗೊತ್ತಾಗುದಿಲ್ಲ, ಹಾಗೆ ಆಗಿದೆ. ಇಲ್ಲ, ಅಲ್ಲಿವರೆಗೆ ಆಗಿತ್ತಲ್ಲ ಅವತ್ತು ರೋಡ್, ಮತ್ತೆ ಇದು ಸ್ಯಾಂಕ್ಷನ್ ಆಗಿದೆ, ಮತ್ತೆ ಅರ್ಥವರ್ಕ್ ಎಲ್ಲ ಆಗಿತ್ತು. ಮತ್ತೆ ಸರ್ಕಾರ ಚೇಂಜ್ ಆದ್ಮೇಲೆ ಇದು ಸ್ಟೇ ಕೊಟ್ಟರು ಅದು, ಮತ್ತೆ ಹಾಗೇನೆ ಅರ್ಧದಲ್ಲಿ ನಿಂತಿದೆ. ಇದು ಪ್ಯಾಚ್ ವರ್ಕ್ ಮಾಡಿ ಅವರು ಹೋದ ಮೇಲೆ ಅವರೊಟ್ಟಿಗೆ ಹೋಗಿದೆ, ಅದು ಕೂಡ ಪ್ಯಾಚ್ ವರ್ಕ್ ಕೂಡ ಹೋಗಿದೆ ಆ ಸೈಡ್ ಅಲ್ಲಿ.
ಕಳೆದ ಸಲ ನಮ್ಮ ಶಾಸಕರು ಈ ರಸ್ತೆಗೆ ಅಂತ ಹಣವನ್ನು ಮೀಸಲಿಟ್ಟಿದ್ದಾರೆ. ಆ ರ ದುಡ್ಡಿಂದ ಸರಕಾರ ಚೇಂಜ್ ಆದ್ಮೇಲೆ ಆ ದುಡ್ಡಿಂದ ಈ ರಸ್ತೆ ರಿಪೇರಿ ಆಗುವಂತ ಕೆಲಸ ಯಾವುದು ಆಗಿಲ್ಲ. ಆ ಕೆಲಸ ಇನ್ನು ಆದಷ್ಟು ಬೇಗ ಆಗಬೇಕು, ಯಾಕಂದ್ರೆ ನಾವು ತುಂಬಾ ತೊಂದರೆ ಅನುಭವಿಸ್ತೀವಿ.
ನಾವು ಅವರು ಟೆಂಡರ್ ಮಾಡಿದಂಥ ಕಾಮಗಾರಿಯನ್ನು ತಡೆ ಹಿಡಿದು ಎಲ್ಲಿಯಾದರೂ ತಡೆ ಹಿಡಿದಿದ್ದ ಅಂತಾದರೆ ನಾವು ನಮ್ಮ ಪಕ್ಷದ ಕಚೇರಿ ಎದುರು ನಾವು ಸ್ಟ್ರೈಕ್ ಮಾಡ್ತೇವೆ ಹೋಗಿ.
ಹೋಗ್ಲಿಕ್ಕೆ ಬಹಳ ಕಷ್ಟ ಆಗಿದೆ. ಮೂರು ಬೆಳಿಗ್ಗೆ ಮೂರು ಬಸ್ ಹೋಗ್ತಾ ಇದೆ ಕಾಲೇಜಿಗೆ. ಮೂರು ಬಸ್ಸಲ್ಲಿ ಕೂಡ ತುಂಬ ಜನ ಮಕ್ಕಳು ಇರ್ತಾರೆ, ಅವರಿಗೆ ಓಡಾಡಲಿಕ್ಕೆ. ಮತ್ತೆ ಬ ಆ ಕಡೆ ಈ ಕಡೆ ಸರ್ಕಾರಿ ಶಾಲೆ ಇದೆ ಮತ್ತು ಪ್ರೌಢಶಾಲೆ ಇದೆ, ಟೀಚರ್ಸ್ಗಳು ಹೋಗ್ತಾ ಇರ್ತಾರೆ, ಅವರಿಗೆ ಕೂಡ ಕಷ್ಟ ಆಗ್ತಾ ಇದೆ.
ನಾವೀಗ ಇರುವಂತದ್ದು ಕಾಯರ್ತಡ್ಕದಿಂದ ಮಿಯಾರಿಗೆ ಹೋಗುವಂತ ರಸ್ತೆ. ಈ ಕಡೆಗೆ ಹೋದ್ರೆ ಮಿಯಾರಿಗೆ ಹೋಗುವಂತ ರಸ್ತೆ, ಈ ಕಡೆಗೆ ಹೋದ್ರೆ ಕಾಯರ್ತಡ್ಕಕ್ಕೆ, ಇದು ಆ ಕಕ್ಕಿಂಜೆಗೆ ಕನೆಕ್ಟ್ ಆಗುವಂತ ರಸ್ತೆ. ಆದ್ರೆ ಈ ರಸ್ತೆ ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ವಿ, ರಸ್ತೆ ಎಲ್ಲಿದೆ ನೀವು ಇದರಲ್ಲಿ ನೋಡ್ಬೇಕು, ರಸ್ತೆ ಎಲ್ಲಿದೆ ಅನ್ನುವಂಥದ್ದು ನೋಡಿ. ಇದೀಗ ಕೆಳಭಾಗಕ್ಕೆ ಇಳಿದ್ರೆ ಇಲ್ಲಿ ಎಲ್ಲ ಹೊಂಡ ಇರುದು. ಇಲ್ಲಿ ಏನಾದ್ರೂ ಟೂ ವೀಲರ್ ಬಂದ್ರೆ ಅಲ್ಲಿ ಆ, ಬೀಳುವಂತದ್ದು ಗ್ಯಾರಂಟಿ. ಇದೀಗ ಒಂದು ಟೂ ವೀಲರ್ ಬರ್ತಾ ಇದೆ, ಆ ಟೂ ವೀಲರ್ನವರು ಹೇಗೆ ಹೋಗ್ತಾ ಇದ್ದಾರೆ ನೋಡಿ. ಅಂದ್ರೆ ನೋಡಿ, ಅದೆಲ್ಲ ಹೊಂಡದಲ್ಲಿ ಹೋಗುವಂತ ಪರಿಸ್ಥಿತಿ ಇದು ವಾಸ್ತವತೆ. ಇದ್ರ ಜೊತೆಗೆ ಇಲ್ಲೇನಾದ್ರೂ ನೀವು ಬಂದ್ರೆ ಇಲ್ಲಿ ಯಾರಾದ್ರೂ ಮುಳುಗಿ ಸತ್ರು ಸಾಯ್ಬೋದು, ಅಂತಹ ವಾಸ್ತವ ಒಂದು ಪರಿಸ್ಥಿತಿ ಇದು ನಮ್ಮ ರಸ್ತೆಯ ಪರಿಸ್ಥಿತಿ. ಇದು ರಸ್ತೆ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಯಾರಾದ್ರೂ ಯಾವುದೋ ತೋಡಿನಲ್ಲಿ ನಿಂತ್ಕೊಂಡು ಪಾಪಿಲ್ಲ ಅಂತ ಮಾಡ್ತಿರುವಂತ ಸ್ಟೋರಿ ಅಲ್ಲ ಇದು. ಯಾವುದಾದ್ರೂ ತೋಡಿಗೆ ಪಾಪಿಲ್ಲ, ಇಲ್ಲಿ ಹಳ್ಳ ದಾಟ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಮಾಡ್ತಿರುವ ಸ್ಟೋರಿ ಅಲ್ಲ ಇದು. ಕಾಯರ್ತಡ್ಕ ಮಿಯಾರ್ ರಸ್ತೆಯ ಪರಿಸ್ಥಿತಿಯನ್ನು ನಿಮಗೆ ವಿವರಿಸ್ತಾ ಇದ್ದೀವಿ ನೋಡಿ. ಇದೆಲ್ಲ ಹೇಗಿದೆ ಅನ್ನುವಂಥದ್ದನ್ನು ಬೇಡ, ಯಾಕೆ ಸುಮ್ಮನೆ ಇಲ್ಲಿ ಆ ಅಷ್ಟೊಂದು ಹೊಂಡ ಇದೆ, ಆ ಹೊಂಡಕ್ಕೆ ಇಳಿದ್ರೆ ಗತಿ ಗೋವಿಂದ ಆಗ್ಬೋದು. ಅದು ಒಂದು ಇಂಥದ್ದು, ಇದು ಒಂದು ಏರಿಯಾ, ಇದೊಂದು ಚಿಕ್ಕ ಪ್ರದೇಶದಲ್ಲಿ ಹೇಗಾಗಿದೆ ಅಂತ. ಹೊಂಡ ನಂಬರ್ ಒಂದು, ಅಲ್ಲಿ ಸರಿಸುಮಾರು ಒಂದು ಫಸಲು ಬರುವಂತಹ ಹಲವಾರು ತೆಂಗಿನ ಗಿಡಗಳನ್ನು ಇಡ್ಬೋದು. ಇಲ್ಲಿ ಮೀನು ಸಾಕಾಣಿಕೆ ಮಾಡುವವರಿಗೆ ಬೇಕಾದಷ್ಟು ದೊಡ್ಡ ಕೆರೆ ಇದೆ.
ಅದರ ಪಕ್ಕದಲ್ಲಿ ಮತ್ತೊಂದು ತೆಂಗಿನ ಗಿಡಕ್ಕೆ ಬೇಕಾದಂತ ಹೊಂಡ ಇದೆ. ಅದರ ಪಕ್ಕದಲ್ಲಿ ಮತ್ತೊಂದು ಮೀನು ಸಾಕಾಣಿಕೆ ಕೇಂದ್ರವೇ ಮಾಡಬಹುದು. ಇದೊಂದು ಮತ್ತೊಂದು ಹೊಂಡ, ಇದರ ಪಕ್ಕದಲ್ಲಿ ಮತ್ತೊಂದು ನೋಡಿ, ಇದು ಇನ್ನೊಂದು. ಇದು ರಸ್ತೆಯ ಅಥವಾ ಹೊಂಡದಲ್ಲಿ ರಸ್ತೆಯೋ ರಸ್ತೆಯಲ್ಲಿ ಹೊಂಡವೋ ಅಂತ ಗೊತ್ತಾಗದಂತ ಪರಿಸ್ಥಿತಿ ಇದೆ. ಇನ್ನು ಮುಂದೆ ಹೋದ್ರೆ ಇಲ್ಲಿ ಹಲವಾರು ಬಾರಿ ವಾಹನಗಳು ಜಖಂ ಆಗಿರುವಂತದ್ದು, ವಾ ವಾಹನಗಳು ಕುಸಿದು ಹೋಗಿರುವಂತದ್ದು ಎಲ್ಲವೂ ಕೂಡ ಆಗಿದೆ. ಇದೀಗ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಈ ರಸ್ತೆಯ ಅವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಿಮಗೆ ವಿವರಿಸ್ತಾ ಹೋಗ್ತೀವಿ. ಇಲ್ಲಿ ಒಂದಿದೆ ಏನಂತಂದ್ರೆ ಚಿಕ್ಕ ಪುಟ್ಟ ಹೊಂಡಗಳಿಗೆ ಇಲ್ಲಿ ಮರ್ಯಾದೆ ಇಲ್ಲ. ಯಾಕೆ ಅಂತಂದ್ರೆ ಇರುವುದೆಲ್ಲ ದೊಡ್ಡ ಹೊಂಡವೇ. ನೋಡಿ, ಇದು ಇನ್ನೊಂದು, ಇದು ಇನ್ನೊಂದು ತೋರಿಸಿ ಪಂಚೇಶ್. ಎಸ್, ಇದು ಇನ್ನೊಂದು. ಎಸ್, ಇಲ್ಲಿ ನೋಡಿ ಇದೆಲ್ಲ ಹೇಗಿದೆ ಅಂತ ನಿಮಗೆ ನಮ್ಮ ಪಂಚೇಶ್ ಕೆ ಚಾರ್ಮಾಡಿ ಅವರು ತೋರಿಸ್ತಾ ಇದ್ದಾರೆ. ಆ ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಪ್ರಯಾಣಿಕರನ್ನು ಕೂಡ ನಾವು ಮಾತನಾಡಿಸ್ಬೇಕು. ಏನ್ ಹೆಸರು, ಎಲ್ಲಿ ಅವರು, ಹೇಗಿದೆ ಈ ರಸ್ತೆ?
ಶ್ರೀಕಾಂತ್. ಅರಸಿನಮಕ್ಕಿ.
ಹೇಗಿದೆ ಮಿಯಾರ್ ಮತ್ತು ಕಾಯರ್ತಡ್ಕ ರಸ್ತೆ?
ತುಂಬ ಹೋಗಿದೆ ರಸ್ತೆ, ಕಷ್ಟ ಆಗ್ತದೆ ಹೋಗ್ಲಿಕ್ಕೆ.
ಹೋಗಿದೆ, ಕಷ್ಟ ಆಗ್ತದೆ.
ಮಳೆ ಬಂದಂತೂ ಹೋಗ್ಲಿಕ್ಕೆ ಆಗುದಿಲ್ಲ.
ಓಕೆ, ಒಮ್ಮೆ ಏನಾದ್ರೂ ಬಂದ್ರೆ ರಿಪೇರಿಗೆ ಇಡಬೇಕಾಗ್ತದಾ?
ವಾರಕ್ಕೆ ಎರಡು ಸಲ ಇಡ್ಬೇಕಾಗ್ತದೆ. ಎರಡು ಹ್ಮ್.
ವಾರಕ್ಕೆ ಎರಡು ಸಲ ರಿಪೇರಿಗೆ ಇಡಬೇಕು. ವೆರಿ ಗುಡ್, ಒಳ್ಳೇದಲ್ಲ ಹಾಗಾದ್ರೆ.
ಒಳ್ಳೇದ.
ಬೈಕ್ ಕಂಡೀಷನ್ ಇರ್ತದೆ, ವಾರಕ್ಕೆ ಎರಡು ಸಲ ರಿಪೇರಿ ಆಗ್ತದ. ನಮಸ್ಕಾರ.
ನಮಸ್ತೆ.
ಎಂಚುಂಟು ರೋಡ್? ಎಂಚುಂಟು?
ರೋಡು ಗುಂಡಿ ಗುಂಡಿ ಆದುಂಟು, ಫುಲ್ಲು ಲಗಡಿ ಪೋತುಂಡು ಕೆಸರು ಕೆಸರು ಅಂದ್ ಅಂದ್.
ಹಾ, ಒಂದು ಲಗಡಿ ಹೊತ್ತಿನ ಇದನ್ನ ರಿಪೇರಿ ಏತಿನ?
ರಿಪೇರಿ ಇಂಚ ರೋಡ್ ಪೋಂಡ ಎಂಕ್ಲ ಡೈಲಿ ಜೋಕ್ಲೆನ್ ಇಂದ ಶಾಲೆಯಲ್ಲಿ ತೊಂದು ಬರ್ಯಾರ ಉಂಟು.
ಹಾ,
ಪಂಡ ತಿಂಗಳು ಎರಡು ಸರ್ತಿ ಅಲ್ಲ ಗ್ಯಾರೇಜ್ ಪೋಡಾಪುಂಡು ಪೋಡಾಪುಂಡು.
ಎರಡು ಸರ್ತಿ ಗ್ಯಾರೇಜ್ ಬೋಡಪ್ಪನ ಬಿಲ್ ಮಲ್ಲಾಪನ ಗ್ಯಾರೇಜ್
ಬಿಲ್ಲು ಮನೆಯವ್ರ ಮಲ್ಲ ಬೇಲೆ ಅಣ್ಣ ಐದು ಸಾವಿರ ರೂಪಾಯಿ ಎಲ್ಲ ಆಪುಂಡು ಆಪುಂಡು.
ಆಪುಂಡು. ಬೆಂದಿನವರು ನೆಕ್ಕೆ ಬೋಡ ರೋಡಿಗೆ
ಹೌದು, ನೆಕ್ಕೆ ಬೋಡಾಪುಂಡು ಗಾಡಿಗೆ.
ಪಂಟುಜಾರ ಎರಡಲ್ಲ
ಪನ್ಪುನ ಎರಡು ಅಂದ್ ಪನ್ಪುನ
ಒಂಜಿ ರೋಡ್ ಸರಿ ಅಂತ ಎರಡು
ಉಂಡು.
ನಿಗಲಿತೆ ಪನ್ಪುನ ಅಂದ ಎರಡು ಅನ್ಕೊಳ್ಳಿ
ಪನ್ಪುನ ಎರಡ ಪನ್ಪುನ ನಮ್ಮ ಒರಿ ಒರಿ ಪಂಡದಾಯ್ತ ಪನ್ಪುನ
ಆಯ್ತಾ? ಇತ್ತೆ ವಿಡಿಯೋ ತೂಪೇರು ಎರಡನ್ನ ಪನ್ಪುನ.
ಒರಿ ಒರಿ ಪಂಡದಾಯ್ತ ನಮ್ಮ ಮಾತೆರ್ ಸರ್ನ ಪನ್ನೊಳಿ ಆತು ಬೊಕ ನಮ್ಮ.
ಬರುವಾಗ ರಸ್ತೆ ಹೇಗಿದೆ?
ರಸ್ತೆ ಎಲ್ಲ ಹಾಳಾಗಿ ಹೋಗಿದೆ ಸರ್.
ಹಾ,
ಏನಿಲ್ಲ ರಸ್ತೆ ರಸ್ತೆ ಕೆಲಸ ಏನಿಲ್ಲ, ಎಲ್ಲ ಹಲಾಕಾಗಿ ಗುಂಡಿಯಾಗಿ ಏನಿಲ್ಲ ಗುಂಡಿ.
ಏನಿಲ್ಲ. ಹಾ ಹಾ, ಏನಿಲ್ಲ. ಏನ್ ಹೆಸರು ನಿಮ್ದು?
ನಮ್ದು ನವೀನ್.
ಓಕೆ. ಎಸ್, ಇದೀಗ ಒಂದು ಲಾರಿ ಬರ್ತಾ ಇದೆ. ಆ ಎಸ್, ನಮಸ್ಕಾರ. ಹೇಗಿದೆ ರಸ್ತೆ?
ರಸ್ತೆ ಹೇಳಿ ಪ್ರಯೋಜನ ಇಲ್ಲ, ಹೇಳಿ ಪ್ರಯೋಜನ ಇಲ್ಲ.
ಹಾ, ಯಾರಿಗೆ ಹೇಳಿ ಪ್ರಯೋಜನ ಇಲ್ಲ?
ಯಾರಿಗೆ ಅಂತ ಹೇಳುದು ಈಗ?
ಹಾ, ಯಾರ ಹತ್ರ ಹೇಳುದು ಇದೆಲ್ಲ ಸಮಸ್ಯೆ? ಯಾರ ಹತ್ರ ಹೇಳುದು?
ಸಮಸ್ಯೆ ಹೇಳ್ಬೇಕು, ಗೌರ್ಮೆಂಟ್ ಅದಕ್ಕೆ ಹೇಳ್ಬೇಕಷ್ಟೇ.
ಗವರ್ಮೆಂಟ್ ನಿಮ್ಗೆ ಹೇಳಿ ನೋಡ್ತಾ ಇದ್ದಾರೆ,
ಅದೇ
ಹೇಳಿ.
ಎಂತ ರೋಡ್ ಎಲ್ಲ ಕೆಟ್ಟೋಗಿದೆ, ಯಾರು ಮಾಡುದು? ಮಾಡ್ತಾನೆ ಇಲ್ಲ, ಮತ್ತೆ ಎಂತ ಮಾಡುದು ನಾವು?
ನಿಮ್ಮ ರೋ ನಿಮ್ಮ ಗಾಡಿ ಇದು ಇಂಥ ಒಳ್ಳೊಳ್ಳೆ ಚಿಕ್ಕ ಚಿಕ್ಕ ಉಂಡವ, ದೊಡ್ಡ ಉಂಡವ?
ದೊಡ್ಡ ದೊಡ್ಡದು ಉಂಟು ಅಲ್ಲಿ,
ದೊಡ್ಡ ದೊಡ್ಡದುಂಟಾ? ಪ್ರಾಬ್ಲಮ್ ಆಗ್ತದ ಗಾಡಿಗೆ?
ಪ್ರಾಬ್ಲಮ್ ಆಗುತ್ತೆ ಮತ್ತೆ. ಇನ್ನು ಮುಂದೆ ಹೋದ್ರೆ ಇದಕ್ಕಿಂತ ದೊಡ್ಡ ಉಂಟು ಉಂಟು ಅಲ್ಲಿ ಮುಂದೆ ಹೋದ್ರೆ.
ಹೌದಾ? ಹಾ, ಈಗ ನಿಮ್ಮ ಹೆಸರು ಎಂತ?
ಸಂತೋಷ ಅಂತೇಳಿ.
ಸಂತೋಷ್. ತಮ್ಮ ಹೆಸರೇನು?
ರಸ್ತೆ ಫುಲ್ಲು ಹದಗೆಟ್ಟಿದೆ. ಫುಲ್ಲು ರೋಡ್ ಅಂದ್ರೆ ಇದು ಮಕ್ಕಳಿಗೆಲ್ಲ ಹೋಗುವಂತ ಪ್ರಯಾಣಿಕರಿಗೆಲ್ಲ ಭಯಂಕರ ಕಷ್ಟ.
ಹಾ,
ಫುಲ್ಲು ಒಂದು ದಿನದಲ್ಲಿ ಹೋಗಬೇಕಾದ್ರೆ ಒಂದು ಅರ್ಧ ಗಂಟೆ ಬೇಕು, ಒಂದು ಕಾ ಒಂದು ಮೂರು ಕಿಲೋಮೀಟರ್ ಸಾಗಬೇಕಾದ್ರೆ ಅಷ್ಟು ಹದಗೆಟ್ಟಿದೆ.
ಹ್ಮ್ ಅಷ್ಟಾದ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಹೊಂಡಗಳು?
ಒಂದು ನಡ್ಡುಜಾರು ಶಾಲೆ ಹತ್ರ, ಮಾರಿಗುಡಿ ಹತ್ರ, ಒಂದು ಈ ಬಾರ್ ರೆಸ್ಟೋರೆಂಟ್ ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈಚೆ ಕಾಯರ್ತಡ್ಕ ಹೋಗುವಂಥ ದಾರಿಯಲ್ಲಿ ರಸ್ತೆಯಲ್ಲಿ.
ರಸ್ತೆ. ತಮ್ಮ ಹೆಸರು?
ನನ್ನ ಹೆಸರು ಗಿರಿಧರ ಅಂತ.
ಈಗ ಮತ್ತೆ ಒಬ್ರಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ವೆಂಕಟರಮಣ.
ಹೇಗಿದೆ ರಸ್ತೆ?
ರಸ್ತೆ ಹೋಗ್ಲಿಕ್ಕೆ ಆಗಲ್ಲ, ರಸ್ತೆಯಲ್ಲಿ ಹೋಗ್ಲಿಕ್ಕೆ ಆಗಲ್ಲ.
ಅಂದ್ರೆ ಎಷ್ಟು ಹೊಂಡ ಇದೆ?
ಒಂದು ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಹೋಗುವ ದಾರಿ ಒಂದು ನಲವತ್ತು ನಿಮಿಷ ಬೇಕು.
ಹಾ
ಹಾಂ, ಇದು ನೆರಿಯ ಟು ಗುರ ಇಲ್ಲಿ ಕುದುರೆ ಹೋಗುವ ರೋಡು, ಮೈನ್ ಹೈವೇ, ಮೈನ್ ಹೈವೇ ಇದು.
ನಲ್ವತ್ತು ನಿಮಿಷ ಬೇಕು. ಹಾ ಕುದುರೆ ಹಾ ಮೈನ ಇದೆ.
ಹಾಂ, ನಿಜವಾಗಿ ಮೈನ್ ಹೈವೇ.
ಹಾ
ನಮ್ಮ ಚಾರ್ಮಾಡಿಯಿಂದ ಬರುವುದು ಹೀಗೆ ಹೋಗಿ ಕುದುರೆಯ dharmasthala.
ಹಾ dharmasthala.
ಹಾಂ, ಇದು ಒಂದು ಕಮ್ಮಿ ಆದರೆ ಒಂದು ಎಂಟು ಕಿಲೋಮೀಟರ್ ಇದೇ ರೀತಿ ಇದೆ ರೋಡ್, ಇದೇ ರೀತಿ ಇದೆ.
ಹ್ಮ್ ಇದೇ ರೀತಿ ಇದೆ. ಬೆನ್ನೆಲ್ಲ ಹೇಗೆ?
ಹಾಂ, ಬೆನ್ನೆಲ್ಲ ಮದ್ದು ಮನೆಗೆ ಹೋಗಿ ಸ್ವಲ್ಪ ಎಣ್ಣೆ ಮಾಲಿಶ್ ಮಾಡಿದರೆ ಬೆನ್ನೆಲ್ಲ ಸರಿ ಆಗ್ತದೆ.
ಬೆನ್ನು ಬೆನ್ನು ಮನೆಗೆ ಹೋಗಿ ಮಾಲಿಶ್ ಮಾಡಲೇಬೇಕು.
ಮಾಡಲೇಬೇಕು. ಇಂಥ ರೋಡ್ ನೋಡಿ, ರೋಡ್ ನೋಡಿ ಹೇಗೆ ಇದೆ.
ಹಾ
ಇಲ್ಲಿಂದಲೇ ಅಲ್ಲ, ಕುದುರೆ ಸಾಧಾರಣ ನಮ್ಮ ಬರಂಗಾಯವರೆಗೆ ಹೀಗೆ ಉಂಟು, ಏನು ಅಭಿವೃದ್ಧಿ ಆಗಲಿಲ್ಲ.
ಹೌದು. ಈ ಕಡೆ ಬರುತ್ತಿದ್ರೆ ಮನೆಯಲ್ಲಿ ಎಣ್ಣೆ ರೆಡಿ ಮಾಡಿ ಬರುದ.
ಎಣ್ಣೆ ರೆಡಿ ಮಾಡಿ ಅವರದು.
ಹಾ
ಇಲ್ಲಾಂದ್ರೆ ಕೆಲವರು ಏನು ಮಾಡ್ತಾರೆ, ಈ ಕಡೆ ಎಣ್ಣೆ ಶಾಪ್ ಉಂಟು, ಹೋಗುವಾಗ ಒಂದು ಫುಲ್ ಬಾಟ್ಲಿ ಹಿಡ್ಕೊಂಡೇ ಹೋಗ್ತಾರೆ, ಮನೆಗೆ ಹೋಗಿ ಕುಡಿದು ಮಸಾಜ್ ಮಾಡಿ ಕುಡಿಯುವುದು.
ಹಾ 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 ಮಸಾಜ್ ಮಾಡುದು. ಹಾ ಅಮ್ಮ ನಮಸ್ತೆ, ಹೇಗಾಗ್ತದೆ ರೋಡ್ ಹೇಗಿದೆ?
ನಮಸ್ತೆ.
ಏನು ಹೆಸರು?
ತುಂಬಾ ಕಷ್ಟ ಆಗ್ತದೆ. ಪಲ್ಲವಿ.
ಹಾ ಏನು ಮಾಡೋದು ನೀವು?
ನಾವು first P U.
First P U.
ಹ್ಮ್.
ಹಾಂ ಹೇಗಿದೆ ಇಲ್ಲಿ? ಹೊಂಡಗಳೆಲ್ಲ ಚಿಕ್ಕ ಚಿಕ್ಕ ಹೊಂಡಗಳಿದೆಯಾ?
ಇದೇ ರೋಡಲ್ಲಿ ಹೋಗ್ಬೇಕು,
ದೊಡ್ಡ ದೊಡ್ಡ ಇದೇ ರೋಡಲ್ಲಿ ಬಸ್ಸಲ್ಲಿ ಹೋಗುದು ತುಂಬಾ ಕಷ್ಟ ಆಗ್ತದೆ.
ತುಂಬ ಕಷ್ಟ ಆಗ್ತದೆ.
ಹ್ಮ್ ಲೇಟ್ ಆಗುತ್ತೆ ಬಸ್ ಎಲ್ಲ.
ಬಸ್ಸಲ್ಲಿ ಲೇಟ್ ಆಗುತ್ತೆ, ಶಾಲೆ ಹೋಗ್ಲಿ ಲೇಟ್ ಆಗುತ್ತೆ, ಸ್ಕೂಲಿಗೆ
ಹ್ಮ್. ಹಾ, ಲೇಟ್ ಆಗುತ್ತೆ. ಇದೇ ರೋಡಲ್ಲಿ ತುಂಬಾ ದೂರ ಹೋಗ್ಲಿಕ್ಕೆ ಉಂಟಲ್ಲ, ಕಷ್ಟ.
ತುಂಬ. ಎಲ್ಲಿ ಓದುದು ನಾವು ತಾವು?
ಆ, Ujire S D M.
Ujire S D M ಅಲ್ಲಿ.
ಹ್ಮ್.
ಲೇಟ್ ಆದರೆ ಅಲ್ಲಿ ಬೈಯುವುದಿಲ್ಲ?
ಬೈಯುದು ಸ್ವಲ್ಪ ಲೇಟ್ ಆಗ್ತದೆ.
ಸ್ವಲ್ಪ ಲೇಟ್ ಆಗ್ತದೆ.
ಹ್ಮ್.
ಹೇಳ್ತೀರಾ ನಮ್ಮದು ರಸ್ತೆ ಹೀಗುಂಟು ಅಂತ?
ಹಾ. ಹ್ಮ್.
ಶಾಲೆ ಕಾಲೇಜಲ್ಲಿ ಸಹ
ಇಲ್ಲ, ಅಲ್ಲಿ ಸ್ವಲ್ಪ ಲೇಟ್ ಆದ್ರೆ ಏನಾಗುದಿಲ್ಲ.
ಏನಾಗುದಿಲ್ಲ.
ಹ್ಮ್.
ಓಕೆ, ಇದನ್ನು ಎಂತ ಸರಿ ಮಾಡಬೇಕು ಕೇಳಿ ಅವ್ರ ಹತ್ರ ಹೇಳಿ ಸರಿ ಮಾಡಲಿಕ್ಕೆ.
ಬೇಕು. <laughs>
ಅಭಿವೃದ್ಧಿ ಆಗಬೇಕು,
ಹಾಂ
ಹ್ಮ್.
ಸರಿ ಮಾಡಬೇಕು. ಇಲ್ಲಾಂದ್ರೆ ಎಷ್ಟು ವರ್ಷ ಆಯಿತು, ವರ್ಷ ಇದು ತುಂಬ ವರ್ಷ ಆಯಿತು. ನಾವು ನಾವು ಹುಟ್ಟಿದಾಗಿಂದಲೇ ಈ ರೋಡ್ ಇಷ್ಟೇ ಹೀಗೆ ಉಂಟು. ಇದು ಜಾಸ್ತಿ ಒಂದಾಗಿದೆ ಅಷ್ಟೇ, ಬೇರೆ ಏನು ಅಭಿವೃದ್ಧಿ ಆಗಲಿಲ್ಲ. ನಿಜವಾಗಿ ನಮ್ಮ ಈಗಿನ ಶಾಸಕರು ಹರೀಶ್ ಪೂಂಜಾ ಅವರ ಗಮನಕ್ಕೆ ತರಬೇಕು ಮೈನ್.
ಹ್ಞೂ ಹ್ಞೂ
ಅದು ಅವರ ಕೈಯಿಂದ ಆಗದಿದ್ದರೆ ಕಾಂಗ್ರೆಸ್ಸಿನ ರಕ್ಷಿತ್ ಪೂಜಾರಿ ಅಂತ ಇದ್ದಾರೆ, ಅವರು ಮೆಂಬರ್ ಆಗಲಿಲ್ಲ, ಇಲ್ಲಿ ಶಾಸಕರಾಗಲಿಲ್ಲ, ಅವರ ಗಮನ ಗಮನಕ್ಕೆ ನಾವು ತರ್ತೇವೆ. ಮೈನ್ ಆಗಿ ಹರೀಶ್ ಪೂಂಜಾ ಅವರು ಶಾಸಕರು, ನಮ್ಮ ಬೆಳ್ತಂಗಡಿ ತಾಲೂಕು ಅವರು, ಅವರು ನೋಡಿ ಇದನ್ನು ಸರಿ ಮಾಡಬೇಕು.
ಹೇಗುಂಟು ರೋಡು?
ತುಂಬ ಕಷ್ಟ ಉಂಟು, ತುಂಬ ಕಷ್ಟ ಉಂಟು.
ಹಾಂ ಒಳ್ಳೆ ವೆಹಿಕಲ್ ಏನಾಗ್ಲಿಕ್ಕಿಲ್ಲ?
ಅಲ್ಲ, ಕಷ್ಟ ಉಂಟು.
ಹಾಂ ಕಷ್ಟ ಉಂಟಾ?
ಹಾಂ, ಡ್ಯಾಮೇಜ್ ಡ್ಯಾಮೇಜ್ ಆಗುತ್ತೆ.
ವೆಹಿಕಲ್ ಡ್ಯಾಮೇಜ್ ಆಗುದಿಲ್ವಾ? ಎಂತ ಹೆಸರು?
ಸಣ್ಣಿ ಸಣ್ಣಿ.
ಸನ್ನಿ.
ಹಾಂ,
ಏ, ನೀವು ಎಲ್ಲಿಯವರು?
ನೆರಿಯ.
ನೆರಿಯ. ಈ ಕಡೆಯಿಂದ ಹೋಗುವಾಗ ಎಷ್ಟು ನಿಮಿಷ ಬೇಕು?
ಇಲ್ಲಿ ತುಂಬ ಟೈಮ್ ಆಯ್ತು. നല്ല ರೋಡ್ ಉಂಟು.
ಇಲ್ಲಿ ಅರ್ಧ ಗಂಟೆ ಬೇಕು.
ಮಿಯಾರ್ ಅರ್ಧ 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 ಗಂಟೆ ಬೇಕು.
ಅರ್ಧ ಗಂಟೆ. ಹಾ ಸರಿ ಸರ್.
ಇದೀಗ ಮತ್ತೊಂದು ಕಡೆಯ ರಸ್ತೆಯನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆ, ಹೇಗಿದೆ ಅನ್ನುವಂಥದ್ದನ್ನು ನಾವು ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಹೋಗ್ತೀವಿ. ನೋಡಿ, ಇದು ರಸ್ತೆ, ಇದು ನೋಡಿ, ಇದು ಫುಲ್ ಹೊಂಡವೇ. ರಸ್ತೆ ಎಲ್ಲಿದೆ ಅಂತ ನಾವು ಹುಡುಕಬೇಕು. ಆ ಮಿಡ್ಲಲ್ಲಿ ಸ್ವಲ್ಪ ನೋಡಿ, ಈಗ ಎಲ್ಲೆಲ್ಲಿ ರಸ್ತೆ ಇದೆ ಅಂತ ನಾವು ನಿಮಗೆ ತೋರಿಸ್ತಾ ಇರುವಂತದ್ದು. ಒಂದು ಲೆಕ್ಕ ಹಾಕಿದ್ರೆ ಎಷ್ಟು ಹೊಂಡಗಳಿದಾವೆ ಅಂತ ಲೆಕ್ಕ ಹಾಕ್ಬೇಕು. ನೋಡಿ, ಆ ಎಷ್ಟು ಹೊಂಡಗಳಿದಾವೆ ಅನ್ನುವಂಥದ್ದು ಲೆಕ್ಕ ಹಾಕ್ಬೇಕು. ನೋಡಿ, ಇಲ್ಲೆಲ್ಲ ಆ, ಎಷ್ಟು ಹೊಂಡಗಳಿದಾವೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದೆ. ಅದ್ರ ಜೊತೆಗೆ ಮತ್ತೊಂದು ವಾಹನ ಬರ್ತಾ ಇದೆ, ನರನ್ಸ್ ಅವರ ಡೈಲಿ ಬ್ರೆಡ್ ಬ್ರೆಡ್ ಜಖಮ್ ಆಗ್ಬೋದು. ನೋಡುವ, ಕೇಳುವ. ಆ, ಸರ್, ಎಂಚುಂಟು ರೋಡು?
ರೋಡ್ ಬಾರಿ ಸೋಕುಂಡು ಮಾತ ಗುಂಡಿ ಅಲ್ಲಲ್ಲಿ ಅಲ್ಲಲ್ಲಿ ಗುಂಡಿ.
ಗುಂಡಿ
ಹಾ ಪೋಯೆರೆ ಆಪುಜಿ ರೋಡ್ ಪೋಯೆರೆ.
ನಿಕಲ್ಲ ದಾದ ರಸ್ಕ್ ಪೂರ ಪೊಡಿ ಹೊಡಿಯವ
ಕೊಡಿ ಆಡೆ ಎತ್ನಾಗ ದಾಲ ಮಾತ ತಿರ್ತಿಪ್ಪುಂಡು ಗಾಡಿ ಕ್ರೇಟ್ ಇಪ್ಪುಜಿ ಕ್ರೇಟ್ ಇಪ್ಪುಜಿ ಮಾತ ಐಟಮ್ ತಿರ್ತಿಪ್ಪುಂಡು.
ಅಂದ ಟ್ರೇಡ್ ಇಪ್ಪುಜಿ.
ಹಾ ಕ್ರೇಟ್ ಇಪ್ಪುಜಿ ಬೊಕ ಅಲ್ಲ್ ಪೋದು ಎಂಕ್ಲ ಬೇಜಿಪುನ.
ಹಾ ಇತ್ತೆ ಬಣ್ಣ ನಿಕಲ್ ಟ್ರೇಡ್ ಪೂರ ಸೆಟ್ ಮಲ್ತಿಪ್ಪರ ಅಲ್ವನ ತಿರ್ತಿಪ್ಪುಂಡು ಅದೇ.
ಹಾ ತಿರ್ತಿಪ್ಪುಂಡು.
ಆ, ನೋಡಿ, ಇದು ಇದು ಇವರ ವಾಸ್ತವ ಆ, ಅಸಲಿ ಸಮಸ್ಯೆ ನೋಡಿ. ನರನ್ಸ್ ಅವರು ಪೊಲೆ ಆ, ಕರಾವಳಿಯ ಸ್ವಾದ ತಾಜಾ ತಂದ ಭರವಸೆ ಎಲ್ಲ ಕೆಳಗಿರ್ತದಂತೆ.
ತುಂಬಾ ಕೆಟ್ಟದಾಗಿದೆ ಸರ್.
ಹಾ, ಪ್ರಯಾಣಿಕರಿದ್ದಾರಾ?
ಪ್ರಯಾಣಿಕರಿಲ್ಲ, ಆದ್ರೂ ತುಂಬಾ ಕಷ್ಟ ಆಗ್ತಾ ಇದೆ.
ಹಾ,
ಇದು ಈ ಸರಿ ಆದ್ರೂ ಏನಾದ್ರೂ ರಿಪೇರಿ ಮಾಡಿ ಒಂದು ಮಾಡುವಂತ ಕೆಲಸ ಮಾಡಬೇಕು ಸರ್ಕಾರ.
ನೀವು ಎಲ್ಲಿಯವರು?
ನಾವಿಲ್ಲಿ ಮಿಯಾರ್ನವರು.
ಮಿಯಾರ್ನವರು.
ಹೌದು.
ಮಿಯಾರು ಕಾಯರ್ತಡ್ಕ ರಸ್ತೆ ಎಷ್ಟು ವರ್ಷದಿಂದ ಈಗುಂಟು?
ನನ್ನ ಪ್ರಕಾರ ಸಾಧಾರಣ ಸರ್ ಕಾಯರ್ತಡ್ಕ ಪೇಟೆ ಒಂದು ಡಾಮರೀಕರಣ ಆಗದೇನೆ ನನ್ನ ಪ್ರಕಾರ ಒಂದು ಇಪ್ಪತ್ತೈದು ಮೂವತ್ತು ವರ್ಷನೇ ಆಯ್ತು ಕಾಣುತ್ತೆ.
ಹಾ, ಓಕೆ.
ಅಲ್ಲೇ ಪ್ಯಾಚ್ ವರ್ಕ್ ನಡೀತಾ ಇದೆ ಬಿಟ್ರೆ ಇದು ಆಗ್ತಾ ಇಲ್ಲ.
ಹ್ಮ್
ಅಂದ್ರೆ ಈ ಸಾರಿ ಅಲ್ಲಿ ಅರ್ಧ ತನಕ ಮಾಡಿದ್ದಾರೆ, ಏನೋ ಟೆಂಡರ್ನವ್ರು ದುಡ್ಡು ಕಡಿಮೆ ಇದೆ ಅಂತ ಹೇಳಿ ರಿಟರ್ನ್ ಹೋಗಿದ್ದಾರೆ.
ಹ್ಮ್
ಮತ್ತೆ ಸರಿಯಾಗಿ ಪೂರ್ಣ ಒಂದು ಪ್ರಮಾಣದ ಡಾಮರೀಕರಣ ಆಗದೆ ನನ್ನ ಪ್ರಕಾರ ಒಂದು ಇಪ್ಪತ್ತೈದು ವರ್ಷನೇ ಜಾಸ್ತಿ ಆಯ್ತು ಕಾಣುತ್ತೆ.
ಇಪ್ಪತ್ತೈದು ವರ್ಷ.
ಹೌದು, ಇವಾಗ ಮಾತಾಡ್ಬೇಕಾದ್ರೆ ಅದು ರಾಜ್ಯಕ್ಕೆ ಬರ್ತಾ ಇದೆ.
ಹ್ಮ್
ಅಲ್ಲಿ ಕಾಂಗ್ರೆಸ್ ಮಾಡ್ತಾ ಇಲ್ಲ, ಇಲ್ಲಿ ಬಿಜೆಪಿ ಮಾಡ್ತಾ ಇಲ್ಲ ಅಂತ ರಾಜಕೀಯ ಮಾತಾಡ್ದೆ.
ಹ್ಮ್
ಟೋಟಲಿ ಆಗಿ ಎಲ್ಲ ಸೇರಿಕೊಂಡು ಒಂದು ರಸ್ತೆಯನ್ನು ಸರಿಯಾಗಿ ಮಾಡಿದ್ರೆ ಒಳ್ಳೇದಿತ್ತು.
ರಾಜಕೀಯ ಬೇಡ.
ರಾಜ್ಯಕ್ಕೆ ಬೇಡ, ಊರಿನ ಅಭಿವೃದ್ಧಿ ಸಾಕು ಅಂತ ಹೇಳ್ತಿದ್ದಾರೆ.
ಹೌದು.
ಅಂದ್ರೆ ಕ- ಕ- ಕಳೆದ ಸಾರಿ ಈ ಸಾರಿ ಕಾಂಗ್ರೆಸ್ ಆದ್ರೆ ಕಳೆದ ಸಾರಿ ಬಿಜೆಪಿ ಇತ್ತು ರಾ- ರಾಜ್ಯದಲ್ಲಿ.
ಹಾ ಹಾ
ಅದು ಆ ಟೈಮಲ್ಲಿ ಕೂಡ ಇಲ್ಲಿ ಆಗಿಲ್ಲ, ಡಾಮರೀಕರಣ ಆಗಿಲ್ಲ.
ಆಗಿಲ್ಲ. ನಿಮ್ಮ ಹೆಸರು?
ಸುರೇಶ್ ಅಂತ, ಪುದುವೆಟ್ಟು.
ಓಕೆ.
ಹೌದು.
ಮತ್ತಷ್ಟು ಹೊಂಡ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಆ ಇಲ್ಲಿನ ವಾಸ್ತವ ಸ್ಥಿತಿ ನೋಡಿ ಹೇಗಿದೆ ನೋಡಿ, ಕಂಪ್ಲೀಟ್ ಹೊಂಡ ಇದು. ಇಲ್ಲಿ ಸಾಧಾರಣವಾಗಿ ನೀರು ಹಾಯಿಸ್ಬೋದು, ಯಾವ್ದಾದ್ರು ಗದ್ದೆ ಎಲ್ಲ ಇದ್ರೆ ಹೀಗೆ ನೀರು ಹಾಯಿಸ್ಬೋದು ನೋಡಿ. ಹೀಗೆ ನೀರು ಹಾಯಿಸಿ ಆ, ಒಂದು ಕೃಷಿ ಎಲ್ಲ ಮಾಡ್ಬೋದು. ಇದು ಕೃಷಿ ಹೊಂಡಕ್ಕಿಂತನೂ ಆ, ಜಾಸ್ತಿ ಹೊಂಡ ಎಲ್ಲ ತೆಗ್ದಾರೆ. ಇಲ್ಲೆಲ್ಲ ನೀರು ಇಂಗಬಹುದು ಅಂತ ಅನ್ಸುತ್ತೆ. ಸ್ವಲ್ಪ ಮಟ್ಟಿಗೆ ಆ, ನೀರಿಂಗಿಸುವಿಕೆಯು ಕೂಡ ಆಗ್ತದೆ.
ಬನ್ನಿ ಅದು.
ಈ ಆ, ಕಾಯರ್ತಡ್ಕ ಮಿಯಾರು ರಸ್ತೆಯ ಹೊಂಡಗಳಿಂದ ಬಹುದೊಡ್ಡ ಸಮಸ್ಯೆಯನ್ನು ಅನುಭವಿಸ್ತಿರುವವರು ದಿನನಿತ್ಯ ಇಲ್ಲಿ ಬಾಡಿಗೆ ಆ, ಮಾಡ್ತಾ ಇರುವಂತಹ ಒಂದು ಆಟೋ ಚಾಲಕರು ಮತ್ತು ಮಾಲಕರು ಇಲ್ಲಿದ್ದಾರೆ. ಕೆಲವರು ಅವರನ್ನು ಮಾತಾಡಿಸ್ಬೇಕು. ಅಣ್ಣ ನಮಸ್ತೆ, ಎಂತ ಹೆಸರು?
ನನ್ನ ಹೆಸರು ಉಮೇಶ್ ಅಂತ.
ಓಕೆ, ಎಷ್ಟು ವರ್ಷ ಆಯ್ತು ಈ ರೋಡ್ ಹೀಗಾಗಿ?
ನಾನು ಸುಮಾರು ಐದು ವರ್ಷ ಆಯಿತು ರಿಕ್ಷಾ ರಿಕ್ಷಾ ತೆಗೆದುಕೊಂಡು.
ಹ್ಮ್
ಐದು ವರ್ಷದಿಂದ ಹೀಗೇನೆ ಇದೆ ರಸ್ತೆ, ಸರಿಪಡಿಸಲಿಲ್ಲ.
ಹಾ ಈಗ ಎಂತಂತೆ ಸಮಸ್ಯೆ ಎಂತಂತೆ?
ಸಮಸ್ಯೆ ದೊಡ್ಡ ದೊಡ್ಡ ಹೊಂಡಗಳಾಗಿ ದೊಡ್ಡ ದೊಡ್ಡ ಕೆಸರು ಗದ್ದೆ ಆಗಿದೆ. ಈಗ ಪ್ರತಿಭಟನೆ ಮಾಡುವುದೆಂದು ತೀರ್ಮಾನಿಸಿದ್ದೇವೆ.
ಹ್ಮ್ ಹ್ಮ್
ಸ್ವಲ್ಪ ದಿನ ಕಾಯ್ದು ಕಾಯ್ದು ಮತ್ತೆ ನೋಡ್ತೇವೆ.
ಪ್ರತಿಭಟನೆ ಮಾಡ್ತೇವೆ, ಮಾಡ್ಲೇಬೇಕು ರಸ್ತೆ.
ಹೌದು, ಮಾಡ್ಲೆ ಮಾಡಲೇಬೇಕು. ಈಗಾಗಲೇ ದೊಡ್ಡ ಗುಂಡಿಗಳಲ್ಲಿ ಕೆಲವರು ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ.
ಹ್ಮ್
ಇನ್ನು ಕೆಲವು ದೊಡ್ಡ ದೊಡ್ಡ ಗಾಡಿಗಳಿಗೆ ಗ್ಯಾರೇಜ್ಗೆ ಹೋಗುವುದೇ ಕೆಲಸ.
ಹೋಗುದೇ ಕೆಲಸ.
ಹೌದು,
ಎಷ್ಟು ಸಲ ಹೋಗ್ಬೇಕಾಗ್ತದೆ ಗ್ಯಾರೇಜ್ಗೆ?
ತಿಂಗಳಿಗೆ ಒಂದು ಎರಡು ಮೂರು ಸಲ ಹೋಗ್ಬೇಕಾಗ್ತದೆ.
ಓಕೆ, ನಿಮ್ಮ ಹೆಸರು ಎಂತ?
ಸಂದೀಪ್ ಅಂತ.
ಹೇಗುಂಟು ರಸ್ತೆ?
ರಸ್ತೆ ಫುಲ್ ಹದಗೆಟ್ಟಿದೆ ಸರ್, ತುಂಬಾ ಗುಂಡಿ ಗುಂಡಿ ಆಗಿದೆ ಎಲ್ಲ.
ಹ್ಮ್ ಹ್ಮ್
ರಸ್ತೆಯಲ್ಲಿ ನೀರು ನಿಂತರೆ ಅದು ಮಾರ್ಗವ ತೋಡ ಅಂತ ಗೊತ್ತಾಗುದಿಲ್ಲ, ಹಾಗೆ ಆಗಿದೆ.
ಹ್ಮ್ ಹ್ಮ್
ಅದಕ್ಕಿಂತ ರಸ್ತೆ ಬದಲು ಅದನ್ನು ಒಂದು ತೋಡು ಅಂತ ಹೇಳ್ಬೋದು ಹಾಗೆ.
ರಸ್ತೆ ತೋಡು ಅಂತ ಕರಿಬೋದು.
ಹಾ, ತೋಡು ಅಂತ ಕರಿಬೋದು ಮಳೆಗಾಲದಲ್ಲಿ. ಹಾ,
ಓಕೆ, ನೀವೀಗ ಇದನ್ನು ಯಾರಿಗಾದ್ರೂ ಹೇಳಿದ್ದೀರಾ?
ಇಲ್ಲ, ಅಲ್ಲಿವರೆಗೆ ಆಗಿತ್ತಲ್ಲ ಅವತ್ತು ರೋಡು, ಮತ್ತೆ ಇದು ಸ್ಯಾಂಕ್ಷನ್ ಆಗಿದೆ, ಮತ್ತೆ ಅರ್ತ್ ವರ್ಕ್ ಎಲ್ಲ ಆಗಿತ್ತು.
ಹಾ ಹಾ
ಮತ್ತೆ ಸರ್ಕಾರ ಚೇಂಜ್ ಆದ್ಮೇಲೆ ಇದು ಸ್ಟೇ ಕೊಟ್ಟರು ಅದು, ಮತ್ತೆ ಆಗಿನ ಅರ್ಧದಲ್ಲಿ ನಿಂತಿದೆ.
ಹಾ ಓಕೆ, ಈಗ ಸ್ಟೇ ಆಗಿದೆ.
ಹೌದು,
ಈಗ ಯಾವಾಗಂತ ರಿಪೇರಿ?
ರಿಪೇರಿ ಯಾವಾಗ ಅಂತ ಗೊತ್ತಿಲ್ಲ. ಅರ್ಧ ಪ್ಯಾಚ್ ವರ್ಕ್ ಮಾಡಿದ್ದಾರೆ, ಇಲ್ಲಿವರೆಗೆ ಪ್ಯಾಚ್ ವರ್ಕ್ ಮಾಡಿದ್ದಾರೆ.
ಹಾ
ಅದು ಪ್ಯಾಚ್ ವರ್ಕ್ ಮಾಡಿ ಅವರು ಹೋದ ಮೇಲೆ ಅವರೊಟ್ಟಿಗೆ ಹೋಗಿದೆ, ಅದು ಕೂಡ ಪ್ಯಾಚ್ ವರ್ಕ್ ಕೂಡ ಹೋಗಿದೆ ಆ ಸೈಡಲ್ಲಿ, ಅವರೊಟ್ಟಿಗೆ ಹೋಗಿದೆ.
ಅವರೊಟ್ಟಿಗೆ ಹೋಗಿದೆ, ಬೋರ್ ಆಯ್ತು ಅಂತ.
ಅದು ಫುಲ್ ಆಯ್ತು ಅದು.
ಹಾ ಹಾ ಆಗ್ಲಿಲ್ಲ.
ಮತ್ತೆ ಈ ಸೈಡ್ ಎಲ್ಲ ಆಗ್ಲೇ ಇಲ್ಲ, ಹಾಗೇನೆ ಉಂಟು.
ಆ, ತಮ್ಮ ಹೆಸರು?
ಕುಶಾಲ ಅಂತ.
ಓಕೆ, ಹೇಗಿದೆ?
ಎಂತ ಸರ್, ಎಲ್ಲ ಹೋಗಿದೆ ರೋಡೆಲ್ಲ, ಎಂತ ಇಲ್ಲ, ಫುಲ್ಲು ಹೊಂಡ ಇದೆ, ದೊಡ್ಡ ದೊಡ್ಡ ಹೊಂಡಗಳಿದೆ.
ಹಾ ಹಾ ಹಾ
ಗ್ಯಾರೇಜ್ ತುಂಬ ಸಲ ಹೋಗ್ತೀವಿ.
ಹಾ
ಮತ್ತು ಇಲ್ಲಿಂದ ಆ ಕಡೆ ಒಂದು ನಾಲ್ಕು ಕಿಲೋಮೀಟ್ರು ಐದು ಕಿಲೋಮೀಟ್ರ್ ಎಂತ ಇಲ್ಲ. ಆ ಕಡೆ ರೋಡ್ ಚೆಂದಾಗಿದೆ, ಈ ಕಡೆ ಅಲ್ಲಿ ಎರಡು ಕಿಲೋಮೀಟ್ರು ಮತ್ತೆ ಚೆನ್ನಾಗಿದೆ.
ಹ್ಮ್
ಒಂದು ಐದು ಕಿಲೋಮೀಟ್ರ್ ಎಂತ ಇಲ್ಲ ರೋಡು ಫುಲ್ಲು.
ಎಂತ ಇಲ್ಲ. ಈಗ ಯಾವಾಗ ರಿಪೇರಿ ಮಾಡೋದು ಯಾವಾಗಂತೆ?
ಯಾವಾಗ ಅಂತ ಗೊತ್ತಿಲ್ಲ, ನಿಮ್ಮದು ನ್ಯೂಸು ದೊಡ್ಡದಾದ ಮೇಲೆ ರಿಪೇರಿ ಆಗ್ತದೆ ಏನೋ ಮತ್ತೆ ಗೊತ್ತಿಲ್ಲ.
ಹಾ
ಎಲ್ಲ ಕಡೆ ಹೈಲೈಟ್ ಆದರೆ ಎಲ್ಲೋ ಆಗ್ತದೆ ಏನೋ ರಿಪೇರಿ.
ನ್ಯೂಸ್ ಆದ್ರೆ
ಹಾಂ, ನ್ಯೂಸ್ ಆದರೆ ಆಗ್ಬೋದು, ಮತ್ತೆ ಗೊತ್ತಿಲ್ಲ.
ಮತ್ತೆ ಗೊತ್ತಿಲ್ಲ.
ಹಾಂ,
ಈಗ ನಿಮ್ಮ ರಿಪೇರಿಗೆ ಹೋಗ್ತೀವಿ ಗಾಡಿ ಅಂತ ಹೇಳಿದ್ರಿ, ಎಷ್ಟು ಬೇಕಾಗ್ತದೆ ತಿಂಗಳಲ್ಲಿ ರಿಪೇರಿಗೆ?
ಹೌದು. ನಮ್ಮದು ಮೇಂಟೆನೆನ್ಸ್ ಜಾಸ್ತಿ ಅಲ್ವಾ, ತುಂಬ ಬೇಕಾಗ್ತದೆ.
ಹಾ
ಡೀಸೆಲ್ ರಿಕ್ಷಾ ಮೇಂಟೆನೆನ್ಸ್ ಜಾಸ್ತಿ ಬೇಕಾಗ್ತದೆ.
ಹಾ ಹಾ
ನಾನು ಕೂಡ ಮೊನ್ನೆ ಗ್ಯಾರೇಜ್ ಹೋಗಿ ಐದು ಆರು ಸಾವಿರ ಹಾಕಿ ಬಂದಿದ್ದೇನೆ.
ಹಾ ಬಾಡಿಗೆ ಮಾಡಿದ್ದೆಲ್ಲ ಅದಕ್ಕೆ?
ಹಾಂ, ಸಾಧಾರಣ ಅದಕ್ಕೆ ಆಗ್ತದೆ.
ಹಾ
ಮುಕ್ಕಾಲು ಪರ್ಸೆಂಟ್ ಅದಕ್ಕೇನೆ ಆಗುತ್ತೆ, ಗಾಡಿಗೆನೆ ಆಗುತ್ತೆ.
ಆಗ್ತದೆ.
ಗಾಡಿಗೆನೆ ಆಗುತ್ತೆ.
ಹೌದು.
ಓಕೆ, ನಮಸ್ತೆ, ಎಂತ ಹೆಸರು?
ವಿಖ್ಯಾತ.
ವಿಖ್ಯಾತ್. ಹೇಗುಂಟು ವಿಖ್ಯಾತ್ ರೋಡು?
ರೋಡ್ ರೋಡೆಲ್ಲ ಎಲ್ಲ ಹದಗೆಟ್ಟಿದೆ, ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ ಹೋಗ್ಲಿಕ್ಕೆ ಆಗುದಿಲ್ಲ. ಎಲ್ಲಿ ಖುಷಿ ಆಗ್ತದೆ?
ಖುಷಿ ನಮ್ಗೆ ಬರಂಗೆ ಆ ಕಡೆ ಕುದ್ರೆ dharmasthala ಹೋಗ್ಲಿಕ್ಕೆ.
ಆ ಕಡೆ ಹೋಗ್ಲಿಕ್ಕೆ ಖುಷಿ ಆಗ್ತದೆ, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲ. ಹ್ಮ್.
ಹ್ಮ್
ಒಂದು ಹತ್ತು ರೂಪಾಯಿ ಕೂಡ ಜಾಸ್ತಿ ಕೊಡುದಿಲ್ಲ.
ಹಾ
ಒಂದು ಹತ್ತು ರೂಪಾಯಿ ಕೂಡ ಯಾವ ಕಡೆ ಹೋದ್ರೆ ಜಾಸ್ತಿ ಕೊಡುದಿಲ್ಲ ಅಂತ.
ಹೌದಲ್ಲ, ಕೇಳ್ತೀರಿ, ಕೊಡಲ್ಲ.
ಹೌದು, ಕೇಳ್ತೀವಿ, ಕೊಡಲ್ಲ ಕೊಡಲ್ಲ.
ಆದ್ರೆ ಮಾರ್ಗ ಒಳ್ಳೇದಾದ್ರೆ ತಕ್ಷಣ ಹೇಳ್ತಾರೆ ಕಮ್ಮಿ ಮಾಡಿ ಅಂತ.
ಕಮ್ಮಿ ಮಾಡಿ.
ಹಾ
ಮಾರ್ಗ ಒಳ್ಳೇದಾಯ್ತಲ್ಲ ತಕ್ಷಣ ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಈಗ ಇರುವಾಗ ಒಂದು ಹತ್ತು ರೂಪಾಯಿ ಜಾಸ್ತಿ ಹೇಳುವಾಗ ಕೊಡಲ್ಲ.
ಕೊಡಲ್ಲ. ಸರ್ ಹಾ ಹೇಗುಂಟು?
ಅಭಿ ಅಂತ. ರೋಡ್ ಎಂತ ಎಲ್ಲರಿಗೂ ಗೊತ್ತುಂಟಲ್ಲ, ನೋಡುವಾಗ ಗೊತ್ತಾಗ್ತದಲ್ಲ ಗುಂಡಿ ಎಲ್ಲ.
ಹಾ
ಇನ್ನೇನು ಅದರಲ್ಲಿ ಇನ್ನು ಬಾಳೆ ಏನಾದ್ರು ಗಿಡ ಕೃಷಿ ಮಾಡ್ಬೇಕಷ್ಟೇ ಮಾರ್ಗದಲ್ಲಿ.
ಮಾರ್ಗದಲ್ಲಿ ಎಂತ ಮಾಡ್ಬೋದು?
ಬಾಳೆ ಕೃಷಿ ಮಾಡ್ಬೇಕಷ್ಟೇ ಇನ್ನು.
ಬಾಳೆ ಕೃಷಿ ಒಳ್ಳೇದಾಗ್ಬೋದಾ?
ಹಾ, ಆಗ ಹಾಗೆ ಅಲ್ಲ, ಹಾಗೇನೆ ಮಾಡ್ಬೇಕಷ್ಟೇ ಇನ್ನು, ಮತ್ತೇನು ಮಾಡುದು ಅಲ್ವಾ?
ಹಾ ಹಾ
ಹಾ, ಎಲ್ಲ ಎಲ್ಲರಿಗೂ ಗೊತ್ತುಂಟಲ್ಲ, ನೋಡ್ ನೋಡ್ತಿದ್ದೇವಲ್ಲ ಮಾರ್ಗ ಎಲ್ಲ.
ಹಾ
ಅಷ್ಟೇ ಹೇಳುದು, ಇನ್ನೇನಿಲ್ಲ ಹೇಳಲಿಕ್ಕೆ.
ಏನಿಲ್ಲ.
ಬೇಗ ರಿಪೇರಿ ಮಾಡ್ಬೇಕಂತ ನಮ್ದು
ಓಕೆ, ಈಗ ರಿಪೇರಿ ಮಾಡದಿರುವುದಕ್ಕೆ ಕಾರಣ ಯಾರು?
ಕಾರಣ.
ಸರ್ಕಾರದ ಸರ್ಕಾರದವರದೇ ಕಾರಣ.
ಹಾ. ಸರ್ಕಾರ ಇದು.
ಪಾಸಾಗಿದೆ, ಪಾಸಾಗಿ ಸ್ಟೇ ಇಟ್ಟಿದ್ದಾರೆ.
ಓಕೆ, ಎಷ್ಟು ವರ್ಷ ಆಯ್ತು ಹೀಗಿದ್ದು ರೋಡ್?
ಒಂದು ಒಂದು ಹತ್ತು ವರ್ಷ, ಹತ್ತು ಇಪ್ಪತ್ತು ವರ್ಷ ಹ್ಮ್ ಹೀಗೆ ಉಂಟು.
ಹತ್ತು ವರ್ಷ ಆಗ್ಬೋದು. ಇಪ್ಪತ್ತು ವರ್ಷದಿಂದ ಹೀಗೆ ಉಂಟು. ಓಕೆ.
ನಮ್ಮ ಹೆಸರು ಅಶೋಕ್ ಗೌಡ. ನಾನು ತಾಲೂಕು ಬಜರಂಗ ದಳದ ಸಸ್ತಾಂಗ ಪ್ರಮುಖ. ನಮ್ಮ ಗ್ರಾಮ ಕಲಿಂಜ ಗ್ರಾಮದ್ದು ವಿಷಯ ಏನಂದ್ರೆ ರಸ್ತೆದ್ದು ಭಾರಿ ಸಮಸ್ಯೆ. ತುಂಬ ವರ್ಷಗಳಿಂದ ರಸ್ತೆ ರಿಪೇರಿ ಆಗ್ತದೆ. ಅಲ್ಲಿ ಕುದ್ರಾಯದಿಂದ ಬರುವಂಥ ರಸ್ತೆ ಕಲಿಂಜ ನಮ್ಮ ಕಲಿಂಜ ಗ್ರಾಮದ ಹೈಸ್ಕೂಲ್ ಮರಕಾಡು ಹೈಸ್ಕೂಲ್ ವರೆಗೆ ಇಷ್ಟರವರೆಗೆ ಕನಿಷ್ಠ ಒಂದು ಎರಡು ಮೂರು ಸಾರಿ ರಿಪೇರಿ ಆಗಿದೆ. ಅಲ್ಲಿ ತನಕ ಮಾತ್ರ ಆಗುತ್ತೆ, ಆ ಕಡೆಯಿಂದ ಈ ಕಡೆ ಆಗುದಿಲ್ಲ. ಏನು ಸಮಸ್ಯೆ ಅಂತ ಗೊತ್ತಿಲ್ಲ. ಏನಾದರೂ ದೈವ ದೇವರ ಸಮಸ್ಯೆ ಇದ್ದ ಅಲ್ಲ ಜನಗಳ ಸಮಸ್ಯೆನ ಏನಂತ ಗೊತ್ತಿಲ್ಲ. ಅಲ್ಲಿಂದ ಈ ಕಡೆ ರಿಪೇರಿ ಆಗುವುದೇ ಇಲ್ಲ. ಕಳೆದ ಸಲ ನಮ್ಮ ಶಾಸಕರು ಈ ರಸ್ತೆಗೆ ಅಂತ ಹಣವನ್ನು ಮೀಸಲಿಟ್ಟಿದ್ದಾರೆ. ಆ ರ ದುಡ್ಡಿಂದ ಸರ್ಕಾರ ಚೇಂಜ್ ಆದ್ಮೇಲೆ ಆ ದುಡ್ಡಿಂದ ಈ ರಸ್ತೆ ರಿಪೇರಿ ಆಗುವಂತ ಕೆಲಸ ಯಾವುದು ಆಗಿಲ್ಲ. ಆ ಕೆಲಸ ಇನ್ನು ಆದಷ್ಟು ಬೇಗ ಆಗಬೇಕು. ಯಾಕಂದ್ರೆ ನಾವು ತುಂಬಾ ತೊಂದರೆ ಅನುಭವಿಸ್ತೀವಿ ಎಷ್ಟೋ ವರ್ಷ. ನನಗೆ ಕನಿಷ್ಠ ಈಗ ಒಂದು ನಲವತ್ತು ನಲವತ್ತೆರಡು ವರ್ಷ ಆಯ್ತು. ನಾನು ನೋಡುವಾಗಿಂದಲೇ ಇದೇ ರಸ್ತೆಯಲ್ಲಿ ಓಡಾಡ್ತಿದ್ದೆ. ಅವಾಗಲೂ ಇಷ್ಟೇ ಇತ್ತು. ಇಷ್ಟೇ ಒಂದು ರಸ್ತೆಯಲ್ಲಿ ಒಂದು ಡಾಮರೀಕರಣ ಆಗಿದ್ದು ಅದೇ ಡಾಮರೀಕರಣ ಆದ ರಸ್ತೆ ಇದೆ. ಅದನ್ನು ಸಣ್ಣ ಸಣ್ಣ ಪ್ಯಾಚ್ ವರ್ಕ್ ಮಾಡೋದು ಅದು ಕೂಡ ಈಗ ಆಗ್ತಿಲ್ಲ. ಈ ಸಾರಿ ಪ್ಯಾಚ್ ವರ್ಕ್ ಅಂತೆಲ್ಲ ಸಣ್ಣ ಸಣ್ಣ ಮಾಡಿ ಓಡಿದ್ರು ಹೋಗಿದ್ರು, ಅದು ಸರಿಯಾಗಿ ಮಾಡಿಲ್ಲ ಅವರು. ಸ್ವಲ್ಪ ಸ್ವಲ್ಪ ಮಾಡಿ ಅರ್ಧದಲ್ಲಿ ಬಿಟ್ಟು ಹೋಗಿದ್ದಾರೆ. ಆ ಕೆಲಸ ಆಗಿಲ್ಲ. ಇನ್ನು ಮುಂದೆ ನಮ್ಮ ರಸ್ತೆ ಆ, ನಮ್ಮ ಕಲಿಂಜ ಗ್ರಾಮ ಯಾಕೆ ಈಗ ಆಗ್ತಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಈ ತರ ಆಗಬಾರ್ದು. ಮೊದಲಿಂದಲೂ ನಮ್ಮ ಗ್ರಾಮವನ್ನು ಯಾಕೋ ನಿರ್ಲಕ್ಷ್ಯ, ಸರ್ಕಾರನ ನಿರ್ಲಕ್ಷ್ಯ ಮಾಡ್ತದ ಏನಂತ ಗೊತ್ತಿಲ್ಲ. ಈ ರಸ್ತೆ ಅಭಿವೃದ್ಧಿ ಆಗ್ಬೇಕು, ಇಲ್ಲಿಯ ಜನಗಳಿಗೆ ಓಡಾಡ್ಲಿಕ್ಕೆ ಅಂತ ಸ್ವಲ್ಪ ಅನುಕೂಲ ಆಗ್ಬೇಕು. ಯಾಕಂತ ಹೇಳಿದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಒಂದು ಎಂಟು ಬಸ್ ಓಡಾಡ್ತದೆ ಈ ರಸ್ತೆಯಲ್ಲಿ. ಹಾಗೆಯೇ ಖಾಸಗಿ ವಾಹನಗಳು, ಜೀಪು ಜೀಪು ಕೂಡ ತುಂಬಾ ಕಷ್ಟ. ಅದು ಕೂಡ ಮಧ್ಯಾಹ್ನ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ತನಕ ಹೋಗುವಂತ ಗಾಡಿ ವ್ಯವಸ್ಥೆ ಇರುದು. ಹೋಗುವಂತ ಪೇಟೆಗೆ ಹೋಗುವಂತ ಜನಗಳಿಗೆ ಭಾರಿ ಕಷ್ಟ. ಸ್ವಂತ ವಾಹನ ಹಿಡ್ಕೊಂಡು ಹೋಗುವಂತ ಜನಗಳು ಇಲ್ಲಿ ಅಷ್ಟು ಏನು ಅಭಿವೃದ್ಧಿ ಪಡಿಸಿದ ಗ್ರಾಮ ಅಂತ ಅಲ್ಲ. ಇದ್ದವರಲ್ಲಿ ಇದೆ, ಇಲ್ಲದವರು ಎಂಬ ಜೀಪನ್ನೇ ಅವಲಂಬಿಸ್ತಾರೆ. ಅದು ಕೂಡ ನಮಗೆ ಭಾರಿ ದೊಡ್ಡ ಸಮಸ್ಯೆ. ಬಸ್ಸಿನ ವ್ಯವಸ್ಥೆ ಕೂಡ ನಮಗೆ ಮಧ್ಯಾಹ್ನ ಕೂಡ ಒಂದು ಬಸ್ ಆಗಬೇಕು. ಆಮೇಲೆ ಸಂಜೆ ಹೊತ್ತು ನಮಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಂತ ಬಸ್ಸಿನ ವ್ಯವಸ್ಥೆ ಆಗಬೇಕು. ಇಲ್ಲಿ ಬಸ್ಸಿನ ವ್ಯವಸ್ಥೆ ಏನಂದ್ರೆ ಕನಿಷ್ಠ ಬೆಳಿಗ್ಗೆ ಮಾತ್ರ, ಬೆಳಿಗ್ಗೆ ಶಾಲಾ ಮಕ್ಕಳಿಗೆ ಮತ್ತು ಸಂಜೆ ಹೊತ್ತು ಶಾಲಾ ಮಕ್ಕಳಿಗೆ ಬರ್ಲಿಕ್ಕೆ ಮಾತ್ರ ಇರೋದು. ನಮಗೆ ಗ್ರಾಮಸ್ಥರಿಗೆ ಸ್ವಲ್ಪ ಅನುಕೂಲ ಆಗುವಾಗೆ ಆ ಬಸ್ಸಿನ ವ್ಯವಸ್ಥೆನೂ ಆಗಬೇಕು. ಹಾಗೇನೆ ನಮ್ಮ ಗ್ರಾಮದ ರಸ್ತೆ ಆ ಅಭಿವೃದ್ಧಿ ಆಗಬೇಕು ಅಂತ ನಾನು ಈ ಈ ಮೂಲಕ ನಿಮ್ಮಲ್ಲಿ ತಿಳಿಸ್ತಾ ಇದ್ದೇನೆ.
ಮತ್ತೆ ಎಷ್ಟು ವರ್ಷದಿಂದ ಹೀಗಿದೆ? ಮತ್ತು ರೋಡ್ನಲ್ಲಿ ಸಾಧಾರಣ ಆ ನೂರು ನೂರೈವತ್ತಕ್ಕಿಂತ ಜಾಸ್ತಿ ದೊಡ್ಡ ದೊಡ್ಡ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಹೊಂಡಗಳಿದ್ದಾವೆ. ಏನ್ ಹೇಳ್ತೀರಿ?
ಹೌದು, ಈ ಸಾರಿ ಎಮ್ ಎಲ್ ಎಲೆಕ್ಷನ್ ಸ್ಟಾರ್ಟ್ ಆಗುವಾಗ ಅದಕ್ಕಿಂತ ಮೊದಲು ಒಂದು ಒಂದು ತಿಂಗಳು ಹದಿನೈದು ದಿನ ಮೊದಲು ಇಲ್ಲಿ ತೆಂಗಿನಕಾಯಿ ಎಲ್ಲ ಹೊಡೆದುಕೊಂಡು ಹೋದರು.
ಹ್ಮ್
ಏಳು ಏಳು ಕೋಟಿ ಏನೋ ಟೆಂಡರ್ ಆಗಿದೆ, ಕೂಡಲೇ ಇದರ ಕೆಲಸ ಸ್ಟಾರ್ಟ್ ಆಗ್ತದೆ ಅಂತೇಳಿ.
ಹ್ಮ್
ಎಲೆಕ್ಷನ್ ಟೈಮಲ್ಲಿ ಇಟಾಚು ರೋಡ್ ಸೈಡಲ್ಲಿ ಮಣ್ಣುಗಳನ್ನೆಲ್ಲ ತೆಗೆದು ರಿಪೇರಿ ಮಾಡ್ತಾ ಇದ್ರು. ಆವಾಗ ನಾವು ಕೇಳಿದಾಗ ಟೆಂಡರ್ ಆಗಿದೆ, ಈಗ ಎಲೆಕ್ಷನ್ ಆದ ಕಾರಣ ಇನ್ನು ಈಗ ಎಲೆಕ್ಷನ್ ಕಳೆದ ಮೇಲೆ ಆಗುವುದಂತ ಹೇಳಿದರು. ಆದರೆ ನನ್ನ ಗಮನಕ್ಕೆ ಬಂದಿರೋದು ಅದು ಯಾವುದೇ ರೀತಿಯ ಟೆಂಡರ್ ಆಗಲಿಲ್ಲ.
ಹ್ಮ್
ಶಾಸಕರು ಮುಂದುವರಿದ ಕಾಮಗಾರಿ ಅಂತಲ್ಲ, ಇಲ್ಲ ಅವರ ಸರ್ಕಾರ ಬರ್ತದೆ ಅಂತ ಹೇಳಿ ಅವರ ಧೈರ್ಯದಲ್ಲಿ ಅದನ್ನು ಮಾಡಿಸಿರುವುದು. ಟೆಂಡರು ನಾನು ಹಲವು ಇಂಜಿನಿಯರ್ಸ್ ಹತ್ರ ಕೇಳಿದ್ದೇನೆ, ಟೆಂಡರ್ ಆಗಲಿಲ್ಲ ಅಂತ ಹೇಳಿದ್ದಾರೆ. ಆದ ಕಾರಣ ಇನ್ನು ಹೊಸ ಟೆಂಡರು ಆಗಿ ಇಲ್ಲಿ ಏನಾದರೂ ಕೆಲಸ ಆಗಬೇಕು ಹೊರತು ಇದಕ್ಕಿಂತ ಮೊದಲನೇ ಟೆಂಡರು ನಮಗೆ ಗೊತ್ತಿಲ್ಲ. ಫ್ಲೆಕ್ಸ್ಗಳು ಮತ್ತು ಉದ್ಘಾಟನೆ ಶಂಕುಸ್ಥಾಪನೆಗಳೆಲ್ಲ ಆಗಿದೆ. ಅದಕ್ಕಿಂತ ಮೊದಲು ಇಲ್ಲಿ ಟೆಂಡರ್ ಆದಂಥ ಮಾಣಿಗಿರಿ ಒಂದು ಕಾಂಕ್ರೀಟ್ ರೋಡ್ ಇದೆ, ಕುಲಾಡಿ ರೋಡ್ ಇದೆ, ಅದೆಲ್ಲ ಟೆಂಡರ್ ಆಗಿ ಆಗಿದೆ, ಅದರ ಕೆಲಸವೂ ಆಗಿ ಆಗಿದೆ. ಇದು ಟೆಂಡರ್ ಆಗಿದೆ ಅಂತ ಹೇಳಿದ್ದಾರೆ, ಬಟ್ ನಮ್ಮ ಗಮನಕ್ಕೆ ಬಂದಿಲ್ಲ, ಇದು ಟೆಂಡರ್ ಆಗಲಿಲ್ಲ ಸದ್ಯಕ್ಕೂ.
ಹೌದು, ಈಗ ನಿಮ್ಮದೇ ಸರ್ಕಾರ ಇದೆ, ಯಾವಾಗ ಮಾಡಿಸ್ತೀರಿ?
ಹ್ಮ್ ಹ್ಮ್ ಅಲ್ಲ, ನಮ್ಮದೇ ಸರ್ಕಾರ ಇದೆ ಅಂದ್ರೆ ನಮ್ಮಲ್ಲಿ ಇರುವುದು ಹರೀಶ್ ಪೂಂಜರು ಎಮ್ ಎಲ್ ಎ ಅವರು. ನಮ್ಮ ಸರ್ಕಾರ ಇದೆ ಅಂದ್ರೆ ಹರೀಶ್ ಪೂಂಜರು ಆ ಒತ್ತಡ ತಂದು ಮಾಡಿಸಬೇಕು.
ಈಗ
ಬೆಳ್ತಂಗಡಿಗೆ ಅನುದಾನ, ಎಲ್ಲಾ ಕ್ಷೇತ್ರಗಳಿಗೂ ಅನುದಾನ ಅನುದಾನ ಕೊಡುವಾಗ ಬೆಳ್ತಂಗಡಿಗೂ ಕೊಡ್ತಾರೆ. ನಮ್ಮ ಸರ್ಕಾರ ಇದ್ದಂತೇಳಿ ಸರ್ಕಾರ ಎಲ್ಲರದ್ದು. ಚುನಾವಣೆ ಆದ ಮೇಲೆ ಸರ್ಕಾರ ಬಂದ ಮೇಲೆ ಬಿಜೆಪಿಯವರ ಸರ್ಕಾರ ಕಾಂಗ್ರೆಸ್ ಅವರ ಸರ್ಕಾರ ಅಂತ ಇಲ್ಲ, ಸರ್ಕಾರ ಎಲ್ಲರದ್ದು ಸರ್ಕಾರ ಇರ್ತದೆ. ನಮ್ಮ ಶಾಸಕರು ಅದ ಒತ್ತಡ ಹಾಕಿ ಇಷ್ಟು ಅಪಾಯಕಾರಿ ಹೊಂಡಗಳು, ಅಪಾಯಕಾರಿಯಾದ ಮಾರ್ಗಗಳು ಇದನ್ನು ಸರಿ ಮಾಡಬೇಕಂತ ಆ ಜವಾಬ್ದಾರಿ ಶಾಸಕರದು.
ಈಗ ನಿಮ್ ಅವ್ರು ತಂದ ಟೆಂಡರ್ಗೆ ಅವ್ರು ತಂದ ಅನುದಾನವನ್ನು ನೀವು ತಡೆ ಹಿಡಿದಿದ್ದೀರಿ ಅಂತ ಹೇಳುವಂಥದ್ದು ನಿಮ್ಮ ಕ- ಪಕ್ಷ.
ಅದು ಸರ್, ಅದಕ್ಕೆ ಪ್ರೂಫ್ ಇದೆ ಅಲ್ಲ ಸರ್. ಟೆಂಡರ್ ಅದಕ್ಕೆ ಪ್ರೂಫ್ ಇಲ್ವಾ? ಅವರ ಆ ಟೆಂಡರ್ ಕಾಪಿ ನಮಗೆ ಕೊಡ್ಲಿ, ಕ್ಯಾನ್ಸಲ್ ಲೆಟರ್ ಒಂದು ಕೊಡ್ಲಿ, ನಾವು ಒಪ್ಪಿಕೊಳ್ತೇವೆ. ಸುಮ್ಮನೆ ಅವ್ರ ಬಾಯಲ್ಲಿ ಅವರು ಯಾ ಬಂದು ಸ್ವಲ್ಪ ಜನ ಒಟ್ಟಿಗೆ ಬಂದಿದ್ದು ಟೆಂಡರ್ ಆಗಿದೆ ಬಾಯಲ್ಲಿ ಹೇಳಿದ್ರೆ ಟೆಂಡರ್ ಆಗ್ತದಾ? ಟೆಂಡರ್ ಕಾನೂನು ಪ್ರಕಾರ ಆಗಬೇಕು. ಅದು ಆಗಿದ್ದರೆ ನಾವು ಒಪ್ಪಿಕೊಳ್ತೇವೆ. ನಾವು ಅವರು ಟೆಂಡರ್ ಮಾಡಿದಂಥ ಆ, ಕಾಮಗಾರಿಯನ್ನು ತಡೆ ಹಿಡಿದು ಎಲ್ಲಿಯಾದರೂ ತಡೆ ಹಿಡಿದಿದ್ದ ಅಂತಾದರೆ ನಾವು ನಮ್ಮ ಪಕ್ಷದ ಕಚೇರಿ ಎದುರು ನಾವು ಸ್ಟ್ರೈಕ್ ಮಾಡ್ತೇವೆ ಹೋಗಿ. ಅವ್ರ ಧೈರ್ಯ ಇದ್ದರೆ ಆ ಟೆಂಡರ್ ಕಾಪಿ ತೋರಿಸಲಿ ನಮಗೆ, ನಾವು ಒಪ್ಪಿಕೊಳ್ತೇವೆ.
ಓಕೆ, ಈಗ ರಸ್ತೆ ಆಗ್ಲೇಬೇಕು,
ಆಗಲೇಬೇಕು.
ಹೇಗುಂಟು?
ರಸ್ತೆ ಅಪಾಯಕಾರಿ ಪರಿಸ್ಥಿತಿಯಲ್ಲಿದೆ. ಎಲ್ಲ ರಸ್ತೆಗಳು ಇದೆ. ಈ ಇದು ಈಗ ತಾನೇ ಕಾರ್ಯದಿಂದ ಶಿಬರಾಜೆಗೆ ಹೋಗುವಂಥ ರಸ್ತೆ ಆಲ್ರೆಡಿ ಅದು ಸಡಕಲ್ಲಿ ಇದಾಗಿದ್ದು, ಅದು ಬಟ್ ಅದರ ಇನ್ನು ಅದರ ಕೆಲಸ ಮಾಡಬೇಕು, ಪಂಚಾಯತಿ ಮಾಡಬೇಕು. ಅಪಾಯಕಾರಿ ಹೊಂಡ ಇರುವಂಥ ಒಂದು ಏರಿಯಾ. ಮೊನ್ನೆ ನಾವು ಇಲ್ಲಿ ಒಂದು ಸಂಘಟನೆಯವರು ಎಲ್ಲ ಸೇರಿಕೊಂಡು ಆ ಐದು ಕಿಲೋಮೀಟರನ್ನು ನಾವು ಮಾಡಿದ್ದೇವೆ. ಅದೇ ಪ್ರಕಾರ ಇದನ್ನು ಮಾಡಬೇಕಂತಲ್ಲ, ಸರ್ಕಾರಕ್ಕೆ ಒತ್ತಡ ತಂದು ಹೇಳುವುದಕ್ಕೆಲ್ಲ ರಕ್ಷಿತ್ ಶಿವರಾಮರ ಹೆಸರು ಹೇಳಿ ಪ್ರಯೋಜನ ಇಲ್ಲ. ಅವರು ಎಲೆಕ್ಷನ್ ಇಂದು ಸೋತಿದ್ದಾರೆ. ಅವರು ಸೋತವರು ಅವರ ಹತ್ರ ಹೇಳಿ ಮಾರ್ಗದರ್ಶಿಸೋದಾದ್ರೆ ನಾವು ಇವರು ಎಮ್ ಎಲ್ ಎ ಅಂತ ನಾವು ಯಾಕೆ ಹೇಳ್ಬೇಕು ಅವರನ್ನು? ಎಮ್ ಎಲ್ ಎ ಅವರ ಕೆಲಸ ಎಮ್ ಎಲ್ ಎ ಮಾಡಬೇಕು, ರಕ್ಷಿತ್ ಶಿವರಾಮ ಅವರ ಕೆಲಸ ಅವರು ಮಾಡಬೇಕು.
ಬಟ್ ಇದು ಕೆಲಸ ಆಗಲೇಬೇಕು, ಯಾರಾದರೂ ಆಗ್ಬೋದು. ಆ, ಹರೀಶ್ ಪೂಂಜ ಅವರು ಎಮ್ ಎಲ್ ಎ ಅವರು ಮುತುವರ್ಜಿ ವಹಿಸಿ ಈ ರಸ್ತೆಯನ್ನು ಮಾಡಿಸಬೇಕಂತ ನಮ್ಮ ಕಳಕಳಿಯ ವಿನಂತಿ.
ಹೇಗಿದೆ ರಸ್ತೆ?
ರಸ್ತೆ ತುಂಬ ಹಾಳಾಗಿದೆ.
ಹ್ಮ್.
ಒಂದು ಎರಡು ವರ್ಷದಿಂದ ಪ್ಯಾಚ್ ವರ್ಕ್ ಮಾಡ್ತಾಯಿದ್ರು.
ಹ್ಮ್. ಓಕೆ.
ಈ ಸಲ ಪ್ಯಾಚ್ ವರ್ಕ್ ಮಾಡಲಿಲ್ಲ.
ಹ್ಮ್.
ಸ್ವಲ್ಪ ಒಂದು ಮುನ್ನೂರು ಮೀಟ್ರ್ ಮಾತ್ರ ಮಾಡಿದ್ದು ಪ್ಯಾಚ್ ವರ್ಕ್.
ಹ್ಮ್.
ಆವಾಗ ಅವರ ಹತ್ರ ಕಾಂಟ್ರಾಕ್ಟ್ ಹತ್ರ ಕೇಳುವಾಗ ನಮಗೆ ಪಿ ಡಬ್ಲ್ಯೂಯಿಂದ ಹಣ ಬರ್ತಾ ಇಲ್ಲ, ನಮಗೆ ಇಷ್ಟೇ ಬಂದದ್ದು, ನಾವು ಇಷ್ಟೇ ಮಾಡೋದು ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಮತ್ತು ಅಧಿಕಾರಿ ಹತ್ರ ನಾವು ಮಾತಾಡಿದ್ದೇವೆ. ಅವರು ಹೇಳಿದ್ದಾರೆ ನಮ್ಮ ಸರ್ಕಾರದಿಂದ ಅನು ಅನುದಾನ ಬರ್ತಾ ಇಲ್ಲ, ಏನು ಮಾಡೋದು, ನಾವು ಇದ್ದದನ್ನು ಮಾಡುವುದು ಅಂತ ಹೇಳಿದ್ದಾರೆ.
ಹ್ಮ್. ಓಕೆ.
ಆಲ್ರೆಡಿ ಈಗ ಇದು ಟೆಂಡರ್ ಆಗಿದೆ, ಏಳು ಕೋಟಿ ಅನುದಾನ.
ಹ್ಮ್. ಹ್ಮ್.
ಹೋದ ಸಲ M L A Harish Poonja ಇರುವಾಗ.
ಹ್ಮ್.
ಆದ ನಂತರ ನಮಗೆ ಚುನಾವಣೆ ಬಂತು.
ಹ್ಮ್.
ಚುನಾವಣೆ ನಂತರ ಸರ್ಕಾರ ಚೇಂಜ್ ಆಯಿತು.
ಹ್ಮ್.
ಈ ಏಳು ಕೋಟಿ ಪೆಂಡಿಂಗ್ ಆಗಿದೆ.
ಹ್ಮ್.
ತಕ್ಷಣ ಇದನ್ನು ಬಿಡುಗಡೆ ಮಾಡಿ ನಮ್ಮ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಓಕೆ.
ಈಗ ಹೋಗ್ಲಿಕ್ಕೆ ಬಹಳ ಕಷ್ಟ ಆಗಿದೆ. ಮೂರು ಬೆಳಿಗ್ಗೆ ಮೂರು ಬಸ್ ಹೋಗ್ತಾ ಇದೆ ಕಾಲೇಜಿಗೆ.
ಹ್ಮ್.
ಮೂರು ಬಸ್ಸಲ್ಲಿ ಕೂಡ ತುಂಬ ಜನ ಮಕ್ಕಳು ಇರ್ತಾರೆ, ಅವರಿಗೆ ಓಡಾಡಲಿಕ್ಕೆ. ಮತ್ತೆ ಬ ಆ ಕಡೆ ಈ ಕಡೆ ಸರ್ಕಾರಿ ಶಾಲೆ ಇದೆ ಮತ್ತು ಪ್ರೌಢಶಾಲೆ ಇದೆ, ಟೀಚರ್ಸ್ಗಳು ಹೋಗ್ ಹೋಗ್ತಾ ಇರ್ತಾರೆ, ಅವರಿಗೆ ಕೂಡ ಕಷ್ಟ ಆಗ್ತಾ ಇದೆ.
ಹ್ಮ್. ಹ್ಮ್.
ಈ ರಸ್ತೆಯನ್ನು ತಕ್ಷಣ ಅಭಿವೃದ್ಧಿಪಡಿಸಬೇಕಾಗಿ ಸರ್ಕಾರದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈಗ ಟೆಂಡರ್ ಆಗಿದ್ದು ಹಣವನ್ನ ತಡೆ ಹಿಡಿಯಲಾಗಿದೆ ಅಂತ ನೀವು ಹೇಳುದಾ?
ಹೌದೌದು, ಹಾಂ, ಸರ್ಕಾರ.
ಓಕೆ, ಯಾರು ತಡೆ ಹಿಡಿದಿದ್ದು? ಸರ್ಕಾರ.
ಹೌದು, ಯಾಕೆ ಅಂತ ಗೊತ್ತಿಲ್ಲ,
ಯಾಕೆ? ಹ್ಮ್.
ಅವರೇ ಉತ್ತರ ಕೊಡಬೇಕಷ್ಟೇ, ನಾವು ಯಾಕೆ ಅಂತ ಹೇಳೋದು.
ಹ್ಮ್. ಹ್ಮ್.
ಈ ಗ್ಯಾರಂಟಿಯಿಂದ ಇರ್ಬೋದಂತ ಅನಿಸ್ತದೆ.
ಹ್ಮ್.
ಈ ಗ್ಯಾರಂಟಿಗೆ ಹಣ ತುಂಬ ಹೋಗ್ತಾ ಇದೆ ಅಲ್ವಾ, ಈಗ ರಸ್ತೆದು ಪೆಂಡಿಂಗ್ ಆಗಿದೆ.
ಹ್ಮ್. ಹ್ಮ್.
ಹಾಗೆ
ಓಕೆ, ನೀವೀಗ ಮೊನ್ನೆ ಒಮ್ಮೆ ಪ್ರತಿಭಟನೆ ಮಾಡಿದ್ರಾ?
ಪ್ರತಿಭಟನೆ ಮಾಡಲಿಲ್ಲ.
ಹ್ಮ್.
ಪ್ರತಿಭಟನೆ ಮಾಡುವುದಂತ ನಾವು ಎಚ್ಚರಿಕೆ ಕೊಟ್ಟಿದ್ದೇವೆ. ಒಂದು ಹದಿನೈದು ದಿವಸ ಒಳಗಡೆ ಮಾಡಬೇಕು, ಈ ರಸ್ತೆಯನ್ನು ರಿಪೇರಿ ಮಾಡಬೇಕು ಅಂತ ಹೇಳಿದ್ದೇವೆ.
ಹ್ಮ್. ಹ್ಮ್.
ಏನು ಒಂದು ಹದಿನೈದು ದಿವಸ ಕಾಯ್ತೇವೆ.
ಹ್ಮ್.
ಕಾಯ್ದ ನಂತರ ನಾವು ಊರವರು ಎಲ್ಲ ಒಟ್ಟಿಗೆ ಸೇರಿಸಿ ಒಂದು ಪ್ರತಿಭಟನೆ ಮಾಡುದು, ಎಲ್ಲ ರಸ್ತೆ ತಡೆ ಮಾಡುವುದು ಅಂತ ತೀರ್ಮಾನ ಮಾಡಿದ್ದೇವೆ.
ಈಗ ಯಾರು ಯಾರ ಗಮನಕ್ಕೆ ತಂದಿರಿ ರಸ್ತೆ ಸರಿಯಾಗಬೇಕು ಅಂತ?
ಪಿ ಡಬ್ಲ್ಯೂ ಗಮನಕ್ಕೆ ತಂದಿದ್ದೇವೆ. ಈ ರಸ್ತೆ ಪಿ ಡಬ್ಲ್ಯೂ ಅವ್ರು ಮಾಡಬೇಕು.
ಹ್ಮ್. ಹ್ಮ್. ಶಾಸಕರು ಏನಂದ್ರು?
ಶಾಸಕರಲ್ಲಿ ಕೂಡ ಮಾತಾಡಿದ್ದೇವೆ.
ಹ್ಮ್.
ಅವರು ಕೂಡ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ, ನಾವೇನು ಮಾಡುವುದು, ಪಿ ಡಬ್ಲ್ಯೂ ಹತ್ರ ಮಾತಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್.
ಮಾತಾಡಿದ್ದಾರೆ.
ನೀವು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ಹತ್ರ ಮಾತಾಡುವಾಗ ಅವ್ರೇನು?
ಅವರು ಸರ್ಕಾರದಿಂದ ಹಣ ಅನುದಾನ ಬಂದಿಲ್ಲ ಅಂತ ಹೇಳಿದ್ದಾರೆ.
ಕಾಯರ್ತಡ್ಕದ ಮರಕಡ ಶಾಲೆಯಿಂದ ಇಲ್ಲಿಯ ತನಕ ಅಂದ್ರೆ ಮಿಯಾರ್ ತನಕ ಒಟ್ಟು ನಾಲ್ನೂರ ಇಪ್ಪತ್ತ ಏಳಕ್ಕೂ ಅಧಿಕ ಹೊಂಡಗಳು ಈ ರಸ್ತೆಯಲ್ಲಿ ಇದಾವೆ ಅನ್ನುವಂತಹದ್ದನ್ನ ನಿಮಗೆ ತಿಳಿಸ್ತಾ ಇದೀವಿ. ನಾಲ್ನೂರ ಇಪ್ಪತ್ತ ಏಳು ಹೊಂಡಗಳಲ್ಲಿ ದೊಡ್ಡ ಹೊಂಡಗಳು ಸುಮಾರು ನೂರರಷ್ಟಿದಾವೆ. ಅಲ್ಲೆಲ್ಲ ಓಡಾಡ್ಲಿಕ್ಕೂ ಕಷ್ಟ, ಅಲ್ಲಿ ವೆಹಿಕಲ್ ಹೋಗೋದಂತೂ ತುಂಬಾನೇ ಕಷ್ಟ ಇದೆ. ಲಾರಿ ಅಥವಾ ಬಸ್ ಓಡಾಡಿದ್ರೆ ಅಲ್ಲಿ ಇತರ ವೆಹಿಕಲ್ಸ್ ಅಂದ್ರೆ ವಾಹ ಚಿಕ್ಕ ವಾಹನಗಳು ಯಾವುದು ಕೂಡ ಓಡಾಡೋದಕ್ಕೆ ಕಷ್ಟ ಸಾಧ್ಯ. ಅದರಲ್ಲೂ ಕೂಡ ಟೂ ವೀಲರ್ ಫೋರ್ ವೀಲರ್ನವರಿಗೆ ಬಹಳ ಕಷ್ಟ ಆಗ್ತದೆ ಅನ್ನುವಂಥದ್ದು ಸತ್ಯ. ಅದರ ಜೊತೆಗೆ ಈ ಒಂದು ರಸ್ತೆಯ ವಿಚಾರದಲ್ಲಿ ಯಾವುದೇ ರಾಜಕೀಯ ಬೇಡ, ಬದಲಾಗಿ ರಸ್ತೆಯನ್ನ ಅಭಿವೃದ್ಧಿಪಡಿಸುವಂತಹದ್ದು ಎಲ್ಲರ ಗುರಿಯಾಗಿರಲಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸುತ್ತಾ ಆದಷ್ಟು ಬೇಗ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು, ಜನರ ಸಂಕಷ್ಟಗಳನ್ನು ದೂರ ಮಾಡಬೇಕು, ಜನರ ಆಕ್ರೋಶಕ್ಕೆ ಯಾವುದೇ ನಾಯಕರು ಬಲಿಯಾಗುವುದು ಬೇಡ, ಬದಲಾಗಿ ಈ ರಸ್ತೆಯನ್ನ ಸರಿಪಡಿಸಿ ಜನರಿಗೆ ಅಥವಾ ಜನರ ಬೇಡಿಕೆಗೆ ಆದಷ್ಟು ಬೇಗ ಸ್ಪಂದನೆ ಸಿಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಭುವನೇಂದ್ರ ಪುದುವೆಟ್ಟು, ಪಂಚೇಶ್ ಕೆ ಚಾರ್ಮಾಡಿ ಮತ್ತು ರೂಪೇಶ್ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಮಿಯಾರು.